ಸರ್, ಈಗ Rahulgandhi ಅವರು ಮೂರು ಪ್ರಮುಖ ಆರೋಪಗಳನ್ನ ಮಾಡಿದ್ದಾರೆ ಸರ್. ಒಂದು, ಆಳಂದ ಕ್ಷೇತ್ರದಲ್ಲಿ 6085 ಮತಗಳು ಡಿಲೀಟ್ ಆಗಿದ್ದಾವೆ, ಅದು ಕಾಂಗ್ರೆಸ್ನ ಬೂತ್ಗಳಿಗೆ ಸಂಬಂಧಪಟ್ಟಂತ ಮತಗಳು ಡಿಲೀಟ್ ಆಗಿದೆ ಅನ್ನೋದು ಒಂದು. ಇನ್ನೊಂದು, ಜ್ಞಾನೇಶ್ ಕುಮಾರ್ ಅವರಿಗೆ ಈ ಬಗ್ಗೆ ಮಾಹಿತಿ ಇದ್ರೂ ಕೂಡ ಅದನ್ನ ಮುಚ್ಚಿಡ್ತಿದ್ದಾರೆ ಅನ್ನೋದು. ಇನ್ನೊಂದು, CID 18 ಪತ್ರಗಳನ್ನ ಬರೆದಿದೆ, ಇನ್ನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ನೋಡಿ, ತಮಗೆ ನೆನಪಿದ್ರೆ 2023 ಎಲೆಕ್ಷನ್ಗಿಂತ ಮುಂಚೆ ನಮಗೆ ಏನು ತಿಳಿದು ಬಂತು, ಆಳಂದ್ನಲ್ಲಿ 7250 ಮತಗಳನ್ನು ಏಕಾಏಕಿ ಮತದಾರರಿಗೆ ಗೊತ್ತಿರಲಾರ್ದೆ ಡಿಲೀಟ್ ಆಗ್ತಾ ಇದೆ ಅಂತ. ಅದ್ರ ಬಗ್ಗೆ ಮಾನ್ಯ ಶಾಸಕರಾದಂಥ ಬಿ ಆರ್ ಪಾಟೀಲ್ ಅವರು ಮತ್ತು ನಾನು ಹೋಗಿ Election Commission ಅವರಿಗೆ ದೂರನ್ನು ನೀಡಿದ್ವಿ. ಅದರ ಆಧಾರದ ಮೇಲೆ ಒಂದು FIR ಆಯಿತು ಅಲ್ಲಿ ಕಲಬುರಗಿನಲ್ಲಿ. FIR ಆದಮೇಲೆ ಇನ್ವೆಸ್ಟಿಗೇಷನ್ ನಡಿಬೇಕಾದಾಗ 6018 ವೋಟ್ಗಳನ್ನು ಪರಿಶೀಲನೆ ಮಾಡಿದಾಗ 6018 ವೋಟರ್ಸ್ ಯಾರು ಡಿಲೀಷನಿಗೆ ಅಪ್ಲಿಕೇಶನ್ ಹಾಕಿದ್ರು, ಅದರಲ್ಲಿ ಬರೀ 28 ಜನಕ್ಕೆ ಮಾತ್ರ ಮಾಹಿತಿ ಇತ್ತು. ಮಿಕ್ಕಿದ ಯಾರಿಗೂ ಕೂಡ ಆ ಮಾಹಿತಿ ಇರಲಿಲ್ಲ. ನಾವು ಏನು ವೋಟರ್ ಲಿಸ್ಟಿಂದ ನಮಗೆ ಕೈ ಬಿಡಬೇಕು, ನಾವು ಸ್ಥಳಾಂತರ ಆಗಿದ್ದೀವಿ ಅಥವಾ ಅಡ್ರೆಸ್ ಚೇಂಜ್ ಮಾಡಿದ್ದೀವಿ ಅಂತ ಹಾಕಿರೋದು ಯಾವುದೇ ಮಾಹಿತಿ ಇರಲಿಲ್ಲ. ಇದು ಟೋಟಲಿ ಸುಮಾರು 5994 ವೋಟರ್ಸ್. ಸೊ ಇದು ಹೇಗಾಯಿತು ಅಂತ ಅವರು ಇನ್ವೆಸ್ಟಿಗೇಷನ್ ಮಾಡಿದಾಗ ಅವಾಗ ಏನು ಬಂತು, ಒಂದು ಹತ್ತಾರು ಮೊಬೈಲ್ಗಳಿಂದ ಇವರು ಅರ್ಜಿಗಳನ್ನು ಹಾಕಿದ್ದಾರೆ. ಉದಾಹರಣೆಗೆ ನನ್ನ ವೋಟ್ ಡಿಲೀಟ್ ಆಗಬೇಕು ಅಂತ ನನಗೆ ಗೊತ್ತಿರಲಾರ್ದೆ ನೀವು ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದೀರ. ಪರಿಶೀಲನೆ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರ್ಗಳು, ನಿಮ್ಮ IP ಅಡ್ರೆಸ್ಗಳು ಗುಜರಾತ್ ಇರ್ಬೋದು, ಮಧ್ಯಪ್ರದೇಶ್ ಇರ್ಬೋದು, ಉತ್ತರ ಪ್ರದೇಶ, ಜಾರ್ಖಂಡು, ಬಿಹಾರ ಇಂಥ ರಾಜ್ಯಗಳಲ್ಲಿ ಪತ್ತೆ. ಆವಾಗ CIDದವರು ಹಲವಾರು ಪತ್ರಗಳು ಬರೆದಿದ್ದಾರೆ ಸ್ಟೇಟ್ ಎಲೆಕ್ಷನ್ ಕಮಿಷನಿಗೆ. ಇದು IP addresses ಬೇಕಾಗ್ತದೆ ನಮಗೆ, ಇಂಥ ಇಂಥ ಮೊಬೈಲ್ ನಂಬರ್ಗಳು ನಮ್ಗೆ ಸಿಕ್ಕಿದೆ, ಈ ಮೊಬೈಲ್ ನಂಬರ್ಗಳಿಂದ ಇಂಥ IP address track ಆಗಿವೆ, ಈ IP address ಎಲ್ಲಿಗೆ ಹೋಗುತ್ತೆ, ಹೇಗೆ ಅವರಿಗೆ OTP generate ಆಗುತ್ತೆ, ಲಾಗಿನ್ ಎಲ್ಲಿಂದ ಸಿಕ್ಕಿದೆ ಅವರಿಗೆ ನಿಮ್ಮ ಕಡೆಯಿಂದ ಅಂದ್ಬಿಟ್ಟು ನಾವು ಅವ್ರ ಹಲವಾರು ಪತ್ರಗಳು ಬರೆದ್ರು ಕೂಡ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ.